ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನನ್ನ ಸಿಸ್ಟರ್ನ ನಮ್ಮ ಮನೆಗೆ ಇನ್ವೈಟ್ ಮಾಡಿದ್ದು. ನಮ್ಮ ಕಡೆ ಮೊದಲು ತುಂಬ ಶಾಸ್ತ್ರ ಅಂತ ಮಾಡ್ತಾರೆ. ಅವಳಿಗೆ ಆಲ್ಮೋಸ್ಟ್ ನೈನ್ ಮಂತ್ ಕಂಪ್ಲೀಟ್ ಆಗ್ತಾ ಇದೆ. ಇನ್ನೊಂದು ಟೆನ್ ಡೇಸ್ ಇರ್ಬೋದು ಆಜು ಬಾಜು ಅವಳಿಗೆ ಡೆಲಿವರಿಗೆ. ಸೊ ಮೊದಲು ತುಂಬ ಶಾಸ್ತ್ರ ಮಾಡಬೇಕಿತ್ತು, ಸೊ ಇನ್ವೈಟ್ ಮಾಡಿದ್ದು. ಅವಳಿಗೆ ಇಷ್ಟ ಆಗಿರೋದು ಬಿಟ್ಟು ಬಾಕಿದೆಲ್ಲ ಅಡುಗೆ ಮಾಡಿದೆ. ನನಗೇನು ಪ್ರಿಪೇರ್ ಮಾಡೋದಕ್ಕೆ ಈಸಿ ಆಗುತ್ತೆ ಅದನ್ನೇ ಕುಕ್ ಮಾಡಿದೆ. ನೋಡಿ ಹೇಗಿರುತ್ತೆ ವಿಡಿಯೋ, ಹೇಗೆ ಮೊದಲು ತುಂಬ್ತೀವಿ ಅಂತ. Enjoy the video.
Amazing. ಅಪ್ಪ ಮಗ ಇಬ್ರು ಸೈಕಲ್ ಹೊಡಿತಾ ಇದಾರೆ.
ಅಲ್ಲಿ ಹಾಯ್ ಮಾಡ್ಬಿಡು.
ಹಾಯ್ ಹಾಯ್ ಹ್ಯಾಂಡ್ಸಮ್ ಹಾಯ್ ಮಾಡಿ ಶನ್. ಹಾಯ್.
ತೆಗಿ ಮನೆ ಕೈ.
ಅಲ್ಲಿ ಅಲ್ಲಿ ನೋಡಿ.
ಕಮೆಂಟ್ ಎಲ್ಲ ನಿಮ್ಗೆ ಕೊಡ್ಲಿ, ನಮಗೆ ಬೇಡ.
ಏಯ್ ಯಾರೋ ಒಬ್ರು ತೆಗೀರಿ. ಹಿಂಗೆ ಎಸ್ಬಿಡ್ತೀನಿ.
ಅಲ್ಲಿ ನೋಡು, ಅಲ್ಲಿ ಮಾಮಿ ಮಾಡ್ತ ಅಲ್ಲಿ ಅಲ್ಲಿ ನೋಡಮ್ಮ, ಅಲ್ಲಿ ಮಾಮಿ.
ಶನ್ ಬಾ, ಮಾಡ್ಬಾ ನೀನುವೇ.
ತೆಗೆ.
ಆಗುತ್ತೆ. ಟೂ ಸಿಕ್ಸ್ ಇದು ಆಗ್ತಿಲ್ವಾ?
ಇದು ಕೇಳ್ದ ಸೈಜು ಟೂ ಸಿಕ್ಸ್.
ಒಂದು ದೊಡ್ಡದು ಒಂದು ಚಿಕ್ಕದೈತೆ, ಇದು ನೋಡ್ತೀನಿ.
ದೊಡ್ಡ ಚಿಕ್ಕದೈತೆ.
ಬಾಯಿಗೆ ಏನು ಇಟ್ಕೊಂಡು ಕೈ
ಅದೇ ನೀನ ಬಳೆ ತಂದಿದ್ದ?
ಹ್ಮ್.
ಒಂದ್ ದೊಡ್ಡದು ಚಿಕ್ಕದೆಲ್ಲ ಮಿಕ್ಕಿರೋದೆಲ್ಲ ಕೊಟ್ಬಿಟ್ಟವ್ರಲ್ಲ ಅಲ್ಲಿ.
ಧನು ಹೇಳಿದ್ದು ಒಂದು ಹಣ ಒಂದು ದಪ್ಪ ಆಯ್ತು, ಒಂದು ಸಣ್ಣ ಐತಿ ಅಂತ ಅಲ್ವಾ ಧನು?
ಅವ್ನು ಕೊಡ ಅವ್ನು.
ಎಲ್ಲ ಮಿಕ್ಸ್ ಅದಿನ್ನೂ ಚಿಕ್ಕದೊಳಗೆ ಅದಾಗಲ್ಲ.
ನಂತರ ಅವರಿಗೆ
ಇದಾಗ್ತಿಲ್ಲ.
ಇದು ಈಸಿ ಆಗುತ್ತೆ.
ನೋಡೋಣ ಹೋಗುತ್ತೆ. ಸೈಜ್ ಡಿಫ್ರೆನ್ಸ್ ಇದೆ.
ಕಂದ ದಡ್ಡಿ ಇಲ್ಲಮ್ಮ. ಕಂದ ದಡ್ಡಿ.
ರೀ ಸುಮ್ಮನಿರ್ರಿ, ದೀಪ ಇದೆ ಬಂದ್ಬಿಡ್ತಾನೆ.
ನೀನೇ ತಾನೇ ಕಂದ ಅಂತ ಅಂದಿದ್ದು.
ಕಣ್ ಕೊಡಿಲೆ ಕೊಡಿಲೆ.
ನೀರು ಚೆಲ್ತೈತೆ.
ಧನು ಬಾರ ಇಲ್ಲಿ.
ಏನ್ ಟೈಮಿಂಗು ಮಣಿ? ಸ್ಮೈಲ್ ಮಾಡಿ. ಇದ್ಯಾಕೆ ಯಾರು ನಗ್ತೇನೆ ಇಲ್ಲ?
ಒಳ್ಳೇದಾಗ್ಲಿ, ಒಳ್ಳೆ ಹೆಲ್ದಿ ಬೇಬಿ ಆಗ್ಲಿ.
ಹ್ಮ್.
ಈಗ ಮಾಡಿದ್ದು ಬಿಡು ಪ್ರಿಯಾ.
ಸ್ಯಾಂಡಲ್ಸ್ ಬರ್ತಾ ಹೋಗ್ಬೇಕ ರೀಲ್ಸು ಅನ್ನ ಕೈಲಿ
ಮಣ್ಣು ತೆಗಿ.
ಈಗ ಗೊತ್ತೈತೆ.
ಝೂಮ್ ಮಾಡ್ತೀನಿ.
ಇಷ್ಟೇ. ಹಾಕಿದ್ರು ಅಲ್ಲೇ.
ತಾಳಿ ನೀರು ಜೋರಾಗಿ ಆಶೀರ್ವಾದ ಮಾಡ್ಬೇಕು.
ಗಂಡ್ಮಗುನೇ ಹೆಂಗಪ್ಪ?
ಕುಂಕುಮ ನಿಮ್ಗೆ.
ತಡಿ, ಅಕ್ಷತೆ ಹಾಕ್ಬಿಡ್ತೀನಿ ನಾನು. ಫಸ್ಟ್ ಅಕ್ಷತೆ ಹಾಕ್ಬಿಡ್ತಾರೆ ಅಂತ.
ಇರಿ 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 ಇರಿ.
ಅಯ್ಯೋ, ಕೇಳಿಸಿಲ್ಲ ಜೋರಾಗಿ, ನಿಜ ಕೇಳಿಸಿಲ್ಲ.
ಹತ್ತು ರೂಪಾಯಿ ಹಾಕ್ಬೇಕು.
ಹತ್ರಕ್ ಹೋಗಿ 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 ಹೋಗಿ.
ಹತ್ತು ರೂಪಾಯಿ ಯಾಕ್ರಿಂದ?
ಆರೋಗ್ಯವಾಗಿರೋ ಮಗು ಹುಟ್ಲಿ.
ವೆರಿ ಗುಡ್, ಮೆಸ್ತೆ ಮೆಸ್ತೆ.
ಅವನು ಹಾಕಿರ್ಬೇಕಲ್ವ?
ಮ್ಯಾಮ್ ನೀವು
ಮಲೇಷ್ಯಾನ ಇಲ್ಲಿ ಅಲ್ಲಿ ಅಲ್ಲಿ ಅಲ್ಲಿ
ಆಮೇಲೆ ಕೊನೆಲಿ ಹಾಕ್ಬೋದಿತ್ತಾನೆ.
ಬಿಡು ಹೋಗುತ್ತೆ ಒಂಚೂರು.
ಹ್ಮ್ ಹಾಕಾಯ್ತು.
ಹೇಳ್ಬೇಕು.
ಕೇಳಿಸ್ಲಿಲ್ಲ.
ಒಳ್ಳೇದಾಗ್ಲಿ ಅಂದಲ್ಲ.
ಏನಕ್ಕೆ ಒಳ್ಳೇದಾಗ್ಲಿ? ಕರೆಕ್ಟಾಗಿ ಆಶೀರ್ವಾದ ಮಾಡು. ತಗೋ, ಒಂದ್ ಆಶೀರ್ವಾದ ಮಾಡಕ್ ಗೊತ್ತಿಲ್ಲ. ಎತ್ಕೋ ಹೇಳಲೇ.
ದೇವರೇ.
ಹೆಂಗ್ ಹೇಳದಪ್ಪ?
ಹತ್ರ ಬಾ, ಹತ್ರ ಬಾ, ಕಮ್
ಬಾಯಿಲಿ.
ನೀನ್ ಇದನ್ನೇ ಹಾಕು.
ಕಮ್ ಟು ಕ್ಲೋಸರ್. ಹತ್ರ ಬಾ, ಹಾಕಲ್ಲ ಬಾ.
ಅರ್ಜಿ ಅರ್ಜಿ
ಹೇಳು
ಏನಂತ?
ಆಶೀರ್ವಾದ ಏನ್ ಹೇಳು, ಆಮೇಲೆ ನೆಕ್ಸ್ಟ್ ಏ
ಒಳ್ಳೇದಾಗ್ಲಿ ಅಂತ ಹೇಳ್ತಾನೆ.
ಮಹೇಶ್ ಮೇಲೆ ಬರಬೇಡ ನೀನು.
ಆರೋಗ್ಯವಾದ ಪಾಪು ಹುಟ್ಲಿ ಅಷ್ಟೇ, ಸರಿನಾ?
ಹೂ ಹೂ ಆಮೇನ್. ಇಲ್ಲಿ ಗುಂಡಿಗೆ ಹಾಕು ತಮಗ್ನೆ
ಎಲ್ಲಾರು ಹಾಕೋದ್ ನೋಡಿದ್ರೆ ಆಗ್ತಾನೆ.
ಬಾಯಿಗೆ ಹಾಕೊಂತ.
ಹಾಕು.
ತಗೊಂಬ ಇಲ್ಲಿ.
ವಾವ್,
ಹೋಗು ಹೋಗು.
ತಲೆ ಹಾಕೋ.
ಹಾ.
ವೆರಿ ಗುಡ್ ಚಿನ್ನಮ್ಮ.
ಶೀನಿಲಿ ಉಮ್ಮ.
ಇನ್ನೊಂದ್ಸಲ ಹಾಕು, ಇನ್ನೊಂದ್ಸಲ ಹಾಕು.
ಇನ್ನೊಂದ್ಸಲ ಹಾಕುದು.
ಬಂದಾಗೋಯ್ತಲ್ಲಪ್ಪ ಬಂಗಾರ.
ಮೊನ್ನೆ ನನ್ಗೆ ಭೀಮ್ನ ಮನ್ಸಲ್ಲಿ ಹಾಕದ್ನಲ್ಲ ನನ್ ಮಗ
ಹಾಕೋಲ್ಲ ಮುಂದೆ. ಬಾಯಿಲಿ ಹಾಕ, ದೊಡ್ಡ ಹಾಕು, ದೊಡ್ಡ ಹಾಕು.
ಕುಂಕುಮ ತಗೊಂಬರ್ತೀನಿ.
ಅದ್ರಲ್ಲ ಅಲ್ಲ ಇರಮ್ಮ.
ರಿಷಿ ಮಾಡ್ತಿದ್ದೆ ಹಿಂಗೆ ನನ್ಗೆ.
ಹಿಂಗೆ ಇಲ್ಲಿ.
ಯಕ್ಷ-
ಸಾರಿ ಸಾರಿ ಎತ್ಕೊ.
ಬಿಡಿ, ಯಾವ್ದಾದ್ರು ಕೈಲಿ ಹಾಕಿದ್ರೆ.
ಮಮ್ಮ ಈಗ
ಅಲ್ಲಿ ಮನೆ
ಬಂದರೋ ಬಂದರೋ ಬಾಬಾ ಬಂದರೋ.
ಏ ಹೆಗರ್ತಾರಲ್ಲ ನೋಡು.
ಶನ್ ವಾವ್,
ಬುಡಪ್ಪ
ಆ
ಸಾರ್ಥಕ ಆಯ್ತು ಶಿಯಾನ್.
Silent please others.
ಮಧ್ಯಾಹ್ನ
ಹಮ್
ಆರೋಗ್ಯವಾಗಿ ಮಗು ಹುಟ್ಲಿ, ಇಬ್ರು ಆರಾಮಾಗಿ ಇಬ್ರು ಆರಾಮಾಗಿ ಬರ್ಲಿ.
ಜೋರಾಗಿ. Very good.
ಏನ್ ಏನ್ ಆಪರೇಷನ್? ಅವನು ಅಣ್ಣನ್ ಮಾಡ್ತಾನೆ.
ನೆಕ್ಸ್ಟ್
ಶ್ಯಾನ್ ಅಪ್ಪಗೆ ರೀ ಹೋಗ್ರಿ.
ಅಷ್ಟಲ್ಲಮ್ಮ, ಸಕ್ಕರೆ ಬಾ.
ಮಂಜೇಶ್ ಗೋ.
ಹಿಂಗೆ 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 ರೌಂಡ್ ಹಾಕು ಹಿಂಗೆ.
ನಾನು ಆಗ್ಲೇ ಹೇಳ್ದೆ ವರ್ಸು ಅಂತ. ಬೊಮ್ಮಲ್ಲಿ ಅಲ್ಲಿಗೆ ಹೋಗ್ಬಾರ್ದು. ಬೇಲ
ದದ್ದಿಗೆ ಬುದ್ಧಿವಂತ ಮಗು ಆಗ್ಲಿ.
ಹೆಂಗೆ ಹೇಳ್ತೀಯ?
ಇವಳು ದಡ್ಡಿನ ದಡ್ಡಿನ ಅಕ್ಕ ನೀನು?
ಶಿಯಾನ್ ಇಲ್ಲಿ ಗುಡ್ಸಿ, ಇಲ್ಲಿ ಶಿಯಾನ್, ಇಲ್ಲಿ ಶಿಯಾನ್ ಇಲ್ಲಿ ಇಲ್ಲಿ ಗುಡ್ಸಿ.
ಎಷ್ಟು ಸಾಫ್ಟ್ ಆಗಿ ಲುಕ್ ಕೊಟ್ಟವಳೆ ಬಾವ ಇವತ್ತ.
ನೀನು
ನೀನು ನೀನು ಶೇರ್ ಬಾ, ಹಾಕು ಬಮ್ಮ.
ಏ ಹಾಕ್ಬಾರ್ದನ್ನ.
ಈ ಕಡೆಗೆ ಹಾಕು ಒಂದು. ಹಾ ಹಾಕು. ಹಾ ನಿಧಾನಕ್ಕೆ ಆ ಬಳೆ ಇಡು.
ನಿಧಾನ
ಹಾ
ನಿಧಾನ. ಅಮೇಸಿಂಗ್ ರಿಷಿ.
ಇಲ್ಲಿ ಅಮ್ಕು, ಅಲ್ಲಿ ಅಮ್ಕು.
ಬಿಡು ಬಿಡು
ಹಾ ಹಂಗೆ ಅಮ್ಕು. ಹಾ ಹಂಗೆ ಈ ಕಡೆ ಅಮ್ಕು ಅಮ್ಮ. ಇಲ್ಲಿ ಬೆರಳ ಹತ್ರ. ಹಾ
ಅದು ಗಾಜಿನ ಬಳೆ ರಿಷಿ, ಕಬ್ಬಣದ ಬಳೆ ಎಲ್ಲ ನೀನ್ ಹೇಳಿದ್ರೆ ಬಂದ್ಬಿಡುತ್ತದು.
ನಿಧಾನಕ್ಕೆ. ಹಾ ಹಾ ಈಗ ಹಂಗೆ ಆ ಕಡೆ ತಳ್ಳು ಈಗ. ಹಂಗೆ. ಹಾ ಇಲ್ಲೂ ಹಂಗೇನೆ. ತುತ್ತುದಿ ತುತ್ತುದಿ ಅಮುಕ್ಬೇಕು. ಇಲ್ಲಿ ಹೇಳ್ಕೊಟ್ನಲ್ಲ.
ಇಲ್ಲಪ್ಪ ಅಲ್ಲಿ ತೋರ್ಸು.
ಎಳಿ ಕೈನ, ಎಳಿ ಕೈನ, ಬೆಳ್ಳಿಳಿ ಎಳಿ, ಬೆಳ್ಳಿಳಿ,
ನಿಧಾನ ಮೂಳೆ ಐತೆ.
ಬೆಳ್ಳು ಬೆಳ್ಳಿ ರಿಷಿ ಬೆಳ್ಳು.
ಹಾ ಈಗ ಅಲ್ಲ ಅಮ್ಕು ಹಿಂಗೆ.
ಹೆಬ್ಬೆಳ್ಳು ಹೆಬ್ಬೆಳ್ಳು ಹಿಡ್ಕೊ, ಹೆಬ್ಬೆಳ್ಳು ಹಿಡ್ಕೊ.
ಅಮ್ಕು ಅಮ್ಕು, ಹಂಗ್ ಮಾಡ್ಬಾರ್ದು. ಅಮ್ಕು ತಳ್ಳು.
ತಗೀಲಿ, ಏನಾಗಿದೆ ನೋಡ್ತೀನಿ.
ಹಾ.
ಈಗ ಎತ್ಕೋ ಕುಂಕುಮ.
ಈಗ ಅರಿಶಿನ ಕುಂಕುಮ ಹಾಕು.
ಅರಿಶಿನ ಕೆನೆಗೆ ಹಾಕು ಫಸ್ಟ್ ಅರಿಶಿನ.
ಇರ್ರಿ ಇರ್ರಿ,
ಪರವಾಗಿಲ್ಲ ಪರವಾಗಿಲ್ಲ, ಹಾಕು.
ಇರಮ್ಮ,
ಇಲ್ಲಿಗೆ ಹಾಕು, ಇಲ್ಲಿ ಫಸ್ಟ್. ಹಾ ಈ ಕಡೆಗೆ.
ಜೋರಾಗೆ
ಹಾ ಕುಂಕುಮ ಇದೆ.
ನಿನ್ಗೆ ಹಾಕಿದ್ನಲ್ಲ ಹಂಗ ಹಾಕು.
ಬೇಡ ರಿಷಿ, ಸ್ವಲ್ಪ ಹಾಕು ಮಗನೇ. ಬರ್ರಿ ಇಂತ ಹಾಳ್ ಮಾಡೋ ಬುದ್ಧಿಗಳ ನಿಂಗೆ.
ಹಾಕು ರಿಷಿ, ಎಳಿ ಎಳಿ ಮೇಲಕ್ಕೆ
ಹಣೆಗಿಡು, ಹಣೆಗೆ.
ಮೆತ್ತಿಗೆ ನಿಧಾನಕ್ಕೆ.
ಮೇಲಕ್ಕೆ ಮೇಲೆ ಮೇಲೆ.
ಆ ಗುಡ್ ಮಗ್ನೆ.
ಹಾ ಈಗ ಅಕ್ಷತೆ ಎತ್ಕೊ,
ಅಕ್ಷತೆ ಹಾಕ್ಬಿಡು.
ಹೂವು ಹೂವು
ಅಕ್ಷತೆ ಎತ್ಕೊ. ಹೂವ ಇಲ್ಲಿ, ಇಲ್ಲಿ ಹೂವ, ಹೂವ ಇಲ್ಲಿ. ಹಿಂದೆ ಮುಡ್ಸು, ಹಿಂದೆ ಮುಡ್ಸು.
ಅಕ್ಷತೆ ಅಕ್ಷತೆ ಯಾವ ಕಲರ್ ಇರುತ್ತೆ ಕಂದ?
ಯೆಲ್ಲೋ ಕಲರ್ ಇಲ್ಲೇ. ಹಾ ಜಾಸ್ತಿ ಎತ್ಕೊ, ಮೂರ್ ಸಲ ಹಾಕುವೆ.
ಕ್ವಾ ಹೋಗಿಸ.
ಹಾ ಹಾ ಬಾ.
ಬನ್ನಿ.
ಹಾ
ಜೋರಾಗಿ ಹೇಳು, ಬ್ಲೆಸ್ಸಿಂಗ್ ಹೇಳು. ಏನ್ ಬ್ಲೆಸ್ಸಿಂಗು?
ಗಾಡ್ ಬ್ಲೆಸ್ you ಅನ್ನು.
ವೆರಿ ಗುಡ್, ಎಲ್ಲಿ ಪಾಪು ಹುಟ್ಲಿ. ನೆಕ್ಸ್ಟ್ ಯಾರು?
ಹೋಗಿ ಹೋಗಿ ಹೋಗಿ. ನಾನು ಮಾಡ್ತೀನಿ ಮಾಡಿ.
ಹೋಗ್ರಿ.
ಹೋಗಿ.
ಸುದೀಪ್ ಪ್ಯಾಂಟ್ ನೀನೇ ಹಾಕೊಂಡಿದ್ಯಲ್ಲ ಪಾಪ, ಅವ್ನು ಏನ್ ಹಾಕೋಬೇಕು ಬಿಗ್ ಬಾಸ್ಗೆ?
ಹೋಗ ಹೋಗ್ತೀನಿ ಮಾಡಿ. ವಾ, ಇಲ್ಲ ಇಲ್ಲಿ ನಿನ್ ಮಗನ.
ಅದು ಸೇಬ್ ಅಲ್ಲ ಮಂಗಲ.
ಅವ್ನು ಸಿಪ್ಪೆ ತಿಂದಾಯ್ತಲ್ಲಿ.
ಅಯ್ಯೋ.
ಏ ಆಪರೇಷನ್.
ಕೊಡಲಿ ಮಗನ, ಹಿಡ್ಕೊಳ್ತೀನಿ.
ಕುಂಕುಮ ಹಾಕ್ತಾರೋ?
ಬ್ಯಾಟ್ರಿ ಫುಲ್ ಆಯ್ತಾ ಬಳು?
ಮುಸ್ತಫಾ.
ಬ್ಯಾಟ್ರಿ ಫುಲ್
ಆಫ್ ಆಗೈತೆ, ಆಫ್ ಆಗೈತೆ.
ನಾನು ಹಾಕೊಂಡು ಕ್ಯಾಪ್ ಹಾಕ್ತೈತೆ ಮಂಗಳ.
ಸರಿ.
ಮಳ್ಳು, ನಾ ಎಡಿಟ್ ಮಾಡಕ್ ಆಗಲ್ಲ. ಡೈರೆಕ್ಟ್ ಅಪ್ಲೋಡ್ ಮಾಡ್ಬೇಕಂದ್ರೆ ಎಲ್ಲ ಕೋಆಪರೇಟ್ ಮಾಡ್ಬೇಕು.
ಹಾಕೋದು ನಾನು ಅಕ್ಷತೆ ಹಾಕ್ತೆ, ಕುಂಕುಮನ ಹಾಕ್ಲಿಲ್ಲ, ಬಳೆನೂ ತೊಡ್ತಿಲ್ಲ.
ಯಾಕೆ? ಎಷ್ಟ್ ಮಂತದಲ್ಲಿ ಎಲ್ಲ ಹಾಕ್ಬಿಡ್ಬೇಕಿಯಾ, ನೋಡ್ಕೊಂಡ್ ಮಾಡ್ಬೇಕು.
ಓ, ನಿಂದು ಮಾಡಿದ್ಯಾ? ಒಂದ್ ವರ್ಷ ಆಗ ಎರಡು ವರ್ಷ ಆಯ್ತು ಚಿನ್ನಿಗೆ.
ಈ ಕಡೆ
ನಿನ್ ಕಟ್ ಮಾಡ್ಬಿಡ್ತೀನಿ ಹೋಗಿ ಈ ಸಲ.
ಡಿಲೀಟ್ ಮಾಡ್ತಾಳೆ ಬರ್, ಇದನ್ನ ಆಡ್ ಮಾಡ್ತಾರೆ.
ನೀನ್ ಏನು?
ರೀ ಈಸ್ಕೊಳ್ರಿ, ಅದನ್ನೇ ತಿಂತಾ ಇದ್ದೆ ನನ್ ದಾಳಿಂಬೆ.
ಸೇಬ್ ಕುಡಿ.
ಸಿಪ್ಪೆ ಅದು.
ಯಾರು ಕುಂಕುಮ ಹಾಕಿದ್ದು? ಅವನ್ ತರನೇ ಹಾಕಿದ್ದಾನೆ ಬಿಡು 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 ತರ.
ಒಳ್ಳೆ ಒಂಚೂರು ಒರೆಸ್ಕೊ.
ಆಪಲ್ ಕೊಡು ಅವ್ನ್ಗೆ, ತೊಳ್ದ್ಬಿಡು. ಅಲ್ಲಿ ಈಸ್ಕೋಗ ಆಪಲ್.
A P P L E
Rishi ಸುಮ್ಮನಿರಪ್ಪ please. ರೀ, ಇವ್ರದ್ದು ಒಳ್ಳೆ ಗೋಳಲ್ಲಪ್ಪ.
ಎಲ್ಲಿ ಪಾಪು ಒಟ್ಟು ಇಬ್ರು ಎಲ್ಲಿ ಪಾಪು ಮತ್ತೆ ನೀವು ಇಬ್ರು ಬನ್ನಿ.
Thank you.
ಅಲ್ಲಿ ಏನು ಹೇಳೋದು?
ಬಳೆ ಇಟ್ಟಿದ್ದಲ್ಲ.
ಜೊತೆಗೆ ಹಾಕ್ಬಿಡು. ಹಾಕ್ಬಿಡು, ಹಾಕ್ಬಿಡು.
ಪುಣ್ಯವಂತೆ ನೀನೇ ಅಕ್ಕ.
ಎರಡೆರಡು ಸಲ.
ನಂಗೆ ರಿಷಿ ಈ ತರ ಮಾಡ್ತಿದ್ದ.
ಅಂದ್ರೆ ಎಲ್ಲ.
ಹೋಗ್ರಿ. ರೀ, ಹೋಗು. ಇದ್ಯಾಕೆ ಮನೇಲಿ ವಯಸ್ಸಾದ ಮುದುಕರು ಹೇಳ್ತಾರಲ್ಲ ಅಕ್ಕ, ಹೋಗಿ ನೀವು ಮಾಡಿ, ಆಮೇಲೆ ನಾ ಮಾಡ್ತೀನಿ, ಆಮೇಲೆ ನಾ ಮಾಡ್ತೀನಿ ಅಂತ.
ಪ್ರೀತಿ ತೇಜೋಕಂದು.
ಎಷ್ಟ್ ಸೈಜ್ ತಂದೆ?
Two sixty.
Two six ಆಗ್ತಿಲ್ವ ಅವಳಿಗೆ?
ಇಲ್ಲೇ ಮತ್ತೆ ತೆಗ್ದಾಕೆ.
ಅಂಕೋಲಿ ಮೂಳೆ.
ಗುದ್ದು ಗುದ್ದು ಹೋಗುತ್ತೆ.
ಬಾಯ್ ಬೇಗ
ಶೇನ್ ಅಡ್ವರ್ಟೈಸ್ಮೆಂಟ್ ತರ ಏನ್ ಹೋಗ್ತಿರೋದು?
ಅದು ದೊಡ್ಡ ದೊಡ್ಡ.
ಹಾಕ ಸಿಕ್ಸು ಸೈಡ್ ಸೈಡ್.
ಎಲ್ಲಿ ಪಾಪ ಹೋಗ್ಲಿ ನೀನು
ಜೋರಾಗಿ ಕೇಳಿಸ್ತಾ ಇಲ್ಲ.
ಎಲ್ಲಿ ಪಾಪ ಹೋಗ್ಲಿ, ನೀನು ಎಲ್ಲಿ ಬಾ.
Thank you.
Normal delivery ಆಗ್ಲಿ ಆದಷ್ಟು. ಇಟ್ಕೋ, ಸೀರೆ ತುದಿಲಿ ಇಟ್ಕೊಮ್ಮ. ಹಾ
ಇರಮ್ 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 ಮುಟ್ಬಾರ್ದು.
ಹ್ಮ್
ನೀವು ಹೋಗ್ರಿ, ಒಂದು ಫೋಟೋ ನೀಟಾಗಿ ತೆಗ್ದ್ಬಿಡಿ.
ಸೈಡಿಗೆ ಬಾ. ಹಾ, ತೆಗಿಯಮ್ಮ, ನೀಟಾಗಿ ಬರ್ಬೇಕು ಫೋಟೋ.
ಹಾ, ಗೊತ್ತಲ್ಲ ಆಗಲ್ಲ, ಗೊತ್ತಲ್ಲ ಈಗ.
ಹೆಂಗೆ ಕಣ್ಬಿಟ್ಟಿದೀಗ ಅಷ್ಟೇ.
ಬ್ಲರ್ ಆಗೈತೆ, ಫಸ್ಟ್ ಚೆಕ್ ಮಾಡಿ. ಆಗುತ್ತಾಯಿ.
ಕ್ಲೋಸ್ ಕ್ಲೋಸ್.
ಈಗ ಬೇಡ ಅಲ್ವಾ? ಎಲ್ಲಿದ್ದೀರ? ಬನ್ನಿ ಬೇಗ.
ಕಲ್ಪನಾಕ ಮನೇಲಿ ಮಾಡೋದೇ ನೆಮ್ಮದಿ ಅಲ್ವಾ ಕಲ್ಪನಾಕ?
Tension tension free.
Tension free,
ಇನ್ನೊಂದು ಇವರು ಅವರು ಅದಲ್ಲ ಇದು ಇದಲ್ಲ ಅದು ಅನ್ನೋದು ಇದಿರಲ್ಲ.
ಕ್ಲೋಸ್.
ಹೇಳೋ, ಏನ್ ಹೇಳ್ತೀಯ ಹೇಳೋ.
ಹ್ಮ್ ಹೇಳು, ಆಶೀರ್ವಾದ ಮಾಡು.
ಒಳ್ಳೆ ಪಾಪು ಇಡ್ಲಿ, ನಾರ್ಮಲ್ ಡೆಲಿವರಿ.
ಬಾಯ್.
ಓ My god, ಏನ್ ಇಂಗ್ಲಿಷು ಧನು ನೀನು ಇದೆಯಾ ಅನ್ಬಿಟ್ಟು ಬಂದ್ಬಿಟ್ಟೆ.
ಹ್ಮ್, thank you. ಏ ಡಿಲೀಟ್ ಮಾಡ ಬಾದನ ಬಾ ಬೇಗ.
ರಾಜು
ಬಂದರೋ ಬಂದರೋ ಮಾವ ಬಂದರೋ.
ಇನ್ನೊಂದು ಹತ್ತು ಹದಿನಾಲ್ಕು ನಿಮಿಷ
ಜಿಂಚ ಜಿಗಿ ಜಿಗ್ ಚ ಜಿಂಚ.
ನಾನು
ನೀಟಾಗಿ ಮಾಡು ಮಾತಾಡ್ದು.
ಫ್ರೆಂಡ್ಶಿಪ್
ಎಲ್ಲಾರು ಸೈಲೆಂಟ್, ಕಮಾನ್.
ನಿಧಾನ ನಿಧಾನ, ಯಾರು ಓಡೋಗಲ್ಲ.
ಟಿಪ್ಪು ಸುಲ್ತಾನ್ ಎಕ್ಸ್ಪ್ರೆಸ್ ಈಗ ಧನು ನಿಧಾನಕ್ಕೆ ಮಾಡೋದನ್ನ ಅರ್ಜೆಂಟಾ?
ಹೋಗ್ಸು
ಯಾರಿದ್ರು ಸರಿ.
ಮ್ಯಾಚಿಂಗ್.
ಈಗ.
ನಗೆ. ಹ್ಮ್
ಆಗ್ಲೇ ಮಾಡಿದ್ರಿ,
ಜೋರ್.
ನಾನು
ಒಳ್ಳೇದಾಗ್ಲಿ.
ಎರಡೆರಡ್ ಸಲ ಬರ್ತಿಲ್ಲ ನೀನು, ನಿನ್ಗೆ ನಿಜ ಬುದ್ಧಿ ಇಲ್ವಾ? ಹಾ, ಓ ಎಷ್ಟ್ ಚೆನ್ನಾಗ್ ನೋಡಿ ಅಕ್ಕ, ನಾನು ಹಿಂಗೆ ಆಗ್ತೀನಿ, ನಿಜವಾಗ್ಲೂ ಹಿಂಗೆ ಆಗ್ತೀನಿ.
ಕ್ಲೀನ್ ಮಾಡ್ತದೆ, ಕ್ಲೀನ್ ಮಾಡ್ತದೆ ಇಲ್ಲಿ ಕ್ಲೀನ್ ಮಾಡ್ತದೆ ಕೇಳು.
ನೀವು ಮಠದವರು, ನಾವು ಹೆಸರಿಟ್ಟು
ಅಯ್ಯೋ, ಎಲ್ಲ ಕ್ಲೀನ್ ಮಾಡ್ತದೆ.
ಬೇಗ ಬನ್ನಿ ಅಣ್ಣ, ಕೂತ್ ಕೂತ್ ಸಾಕಾಯ್ತು.
ತಪ್ಪು ಮಾಡ್ದು.
ಓ ಅಕ್ಷತೆ
ಎಲ್ಲ ಹೊರಗಡೆ ಹಾಕ್ಬಿಟ್ಬಿಟ್ಟಾಳೆ ತೆಗೆದ್ಬಿಟ್ಟು ಎಲ್ಲ ಹೊರಗಡೆ ಹಾಕ್ಬಿಟ್ಟು.
ಈಗ ಅದೆಲ್ಲ ಬೇಡ, ಬನ್ನಿ ಆಶೀರ್ವಾದ ಮಾಡಿ.
ಸರಿ ಬನ್ನಿ.
ಅಕ್ಷತೆ ಆಯ್ತು ಅದೇನು.
ಹೇಳ ಕರೆಕ್ಟಾಗಿ ಹೇಳ್ಬೇಕು ತಾನೇ ನೀವು. ಬನ್ನಿ ಬನ್ನಿ ಮನೆಗೆ ಬಂದಿ ಅಂದ್ರೆ ಹ್ಞೂ ಬರ್ತೀನಿ ಅಂದ್ಲು, ಅದಕ್ಕೆ ಬಂದೆ ನಾನು.
ನನಗೆ ಬಂದರೆ
ಕೆಲಸ ಪ್ಯಾಂಟ್ ಹಾಕೊಂಡು ಕೆಲಸ ಮಾಡಕ್ಕಾಗ್ತದ?
ಎಲ್ಲಿ ಬಾಬಾ ಎಲ್ಲಿ?
ಅಯ್ಯೋ, ಇಷ್ಟು ಮಾತ್ರ ತೆಗಿ ಸಾಕು.
ಎಷ್ಟ್ ತೆಗಿಬೇಕು ಹೇಳ್ಬಿಡಿ ಅಣ್ಣ. ಡೌನ್ ತೆಗಿದ್ ಬೇಡ್ವಾ? ಓಕೆ.
ಅಣ್ಣ ವರ್ಷ ಕುಂಕುಮ ಹಾಕಿ ಹಾಕ್ಬಿಟ್ರು ಎಸ್ಕೇಪ್ ಆಗುತ್ತೆ ಅಷ್ಟ.
ಮಲೇಷ್ಯಾನ ಹೆಂಗ್ ಕಾಣಿಸ್ತೀರ ಗೊತ್ತಾ? ಹಸು ಮಿಸ್ತಿರ್ತಾರೆ ಗೊತ್ತಾ?
ಏನ್ ಮಾಡಿ
ಪಾಪ ಅಷ್ಟ್
ಅರ್ಶಿನ ಅರ್ಶಿನ.
ಕನ್ಫ್ಯೂಷನ್ ಏನ್ ಮಾಡ್ತಾ ಇದೀರ ಅಣ್ಣ?
ಮಾತಾಡೋದು ಕನ್ಫ್ಯೂಸ್ ಮಾಡ್ಬಿಡ್ತೀವಿ ಅಲ್ವೇನ? ಇಲ್ಲಿಗೆ ಹಾಕ್ಬೇಕಾ?
ಕನ್ಫ್ಯೂಸ್ ಆಗ್ಬಿಟ್ರೆ ನೀವು ಹೆಂಗೆ ಅಂತ.
ಎಲ್ಲಾರ್ಗು ಶಾಸ್ತ್ರ ಹೇಳ್ಕೊಡೋರು ಇವ್ರೇ. ಸೀಮಂತದಿಂದ
ನನ್ಗೆ ಶಾಸ್ತ್ರ ಗೀಸ್ತ್ರ ಏನು ಗೊತ್ತಿಲ್ಲ ಕಣ ನಿಜವಾಗ್ಲೂ.
ಒಂದೊಂದ್ ಬಳೆ ಹಾ, ಹೂವು ಬಿಸಿ ಅಣ್ಣ. ಹ್ಮ್ ಒಂದೊಂದು ಹಾಕಿ ಒಂದೊಂದು. ಹಿಂಗ ಹಾಕಿದ್ರೆ ಈ ಕಾಲಕ್ಕೆ ಹೋಗಲ್ಲ ಅದಕ್ಕೆ ಏನಿಲ್ಲ.
ಒಂದೊಂದೇ ಹಾಕಿ ಅಣ್ಣ. ಕಲ್ಪನಕ್ಕ, ಮಲೇಷ್ಯಾನ ನಿಮ್ಗೆ ಯಾವಾಗ್ಲೂ ಬಳೆ ಹಾಕೊಟ್ಟಿಲ್ವಾ? ಅದಕ್ಕೆ ಅಷ್ಟು ಸ್ಲೋ.
ಭಯ ಹೊರಗೆ ಬರ್ಬೇಕು.
ಎಷ್ಟು ವರ್ಷ ಆಯ್ತಣ್ಣ ಮದ್ವೆಗೆ?
ಮದುವೆಯಾಗಿ ಹನ್ನೆರಡು ವರ್ಷ.
ಎರಡು ವರ್ಷ.
ಅಯ್ಯೋ ಅಪ್ಪ, ಬಳೆ ಹಾಕ್ತಾ ಹನ್ನೆರಡು ವರ್ಷ ಮುಂದಕ್ಕೆ ಹೋಗಿದ್ದೀರಲ್ಲ ಹೇಳಿ.
ಹಾ. ಅಣ್ಣ ಒಂದ್ ವರ್ಷ ತೋರ್ಸಿರ್ತೀರಲ್ವಾ ದೋಷಲ್ಲಿ.
ಹ್ಮ್
ಹಾಕೆ ಇಲ್ಲ ಅನ್ಸುತ್ತೆ ಅವರು.
ಯಾವ
ಕಲ್ಪನಾ ಅಕ್ಕ ಫಸ್ಟ್ ಆಫ್ ಆಲ್ ಎರಡ್ ಒಂದ್ ಗ್ರೀನ್ ಕಲರ್ ಬಳೆ ತಗೊಂಡು ಎಲ್ಲಾ ಸೀರೆಗೂ ಅದೇ ಮ್ಯಾಚ್
ಮಳೆನ ಕಲ್ಪನೆ
ಹಾ, ಅಕ್ಷತೆ ಹಾಕಿ.
ಮಾಡಕೊಂತಾರೆ ಅವರು. ವೇಸ್ಟ್ ಆಗುತ್ತೆ ಅಂತ ತಗೊಳಲ್ಲ ಫಸ್ಟ್ ಆಫ್ ಆಲ್. ಏನ್ ಶಾ ಏನ್ ಜೋರಾಗಿ ಹೇಳಿ, ಇದು ವಿಷಯ ಜೋರಾಗಿ ಹೇಳ್ಬೇಕು.
ಏನು ಹೇಳೋದಿಲ್ಲ ನಮ್ಗೆ.
ಎಲ್ಲಾರು ಹೇಳೋರೆ, ನೀವ್ ಹೇಳ್ಬೇಕು. ಎತ್ಕೊಳ್ಳಿ ಎತ್ಕೊ ಎತ್ಕೊಳ್ಳಿ.
ನಮ್ಗೆ ಏನಂತಾರೆ ಗೊತ್ತಿಲ್ಲ, ಏನಂತ ಹೇಳ್ಬೇಕಂದ್ರೆ ಗೊತ್ತಿಲ್ಲ.
ಸಾಕು.
ಆಶೀರ್ವಾದ ಮಾಡೋದಷ್ಟೇ.
ಅಷ್ಟೇ ಮಾಡಿದ್ವಲ್ಲ, ದೇವ್ರ ದೇವ್ರ ಒಳ್ಳೇದ್ ಮಾಡ್ಲಿ ಅಷ್ಟೇ.
ಏನಂತ ಆಶೀರ್ವಾದ ಮಾಡೋದು?
ಅಕ್ಷತೆ ಬಾಯ್ಬಿಟ್ಟು ಜೋರ ಹೇಳ್ಬೇಕು.
ಎತ್ಕೊಳ್ಳಿ ಎತ್ಕೊಳ್ಳಿ ಜೋರ್ಸೆ.
ಅಷ್ಟೇ
ದೇವ್ರ ಒಳ್ಳೇದ್ ಮಾಡ್ಲಿ
ಓಪ
ಅಲ್ಲ,
ಹಾ, ನೀವೊಬ್ರೇ.
ಅಷ್ಟೇ ಬರೋದು ನಮ್ಗೆ.
ಹೋಗಿ
ಬಾರಿ, ಟೈಮ್ ಆಯ್ತು.
ಇನ್ನೇನದೆ?
ಯಾರು ಇಲ್ಲ ಬಾ.
ಲಾಸ್ಟ್ ಫೈನಲ್
ಪ್ಯಾಂಟ್ ಪ್ಯಾಂಟ್ ತೆಗಿ.
ಪ್ಯಾಂಟ್ ತೆಗಿತಾ ಇದೀನಿ ಸುದೀಪ್ ಪ್ಯಾಂಟ್.
ತೇಜು ಇನ್ನೊಂದ್ ಬಳೆ
ಹ್ಮ್ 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 ಅದ್ರ ಎತ್ಕ ಅಕ್ಷತೆಗೆ ಬಾಯ್.
ಅಷ್ಟು ಅರ್ಶಿನ.
ಎಲ್ಲ ಚೆನ್ನಾಗಿ ತಿಂದ್ಬಿಟ್ಟು ಮಾಡ್ಬೇಕು.
ಹಾ, ಅದ್ರಲ್ಲೇ ಹಾಕಿ ರಶ
ಹಾ,
ಎಲ್ಲ ಅಲ್ಲಿ ಡಿಫ್ರೆಂಟ್ ಕಣ, ಮನೆ ಅಲ್ವಾ
ಅದು ಬಳೆ ಅಲ್ಲೇ
ಎಲ್ಲ ಪೇಷಂಟ್ಸ್ ಏನ್ ಮಾಡೋದು?
ಉಲ್ಟಾ.
ತಿಂದ್ಬಿಟ್ಟು
ನಗೆ ಶನಲ್ಲಿ ಅಪ್ಪ, ಶನಪ್ಪ
ರೆಡಿ ಆಗಿಲ್ಲ, ರೆಡಿ ಆಗ್ತೀನಿ ಅಂತ.
ಜೈ. ಓ ರೀ, this is too much. ಮೇಲ್ ಹಾಕ್ಬಿಟ್ಟ ಕುಂಕುಮ.
ಯಾಕೆ ಮನೆ ಆಯ್ತು ಆಯ್ತು.
ಹೂವ.
ಅಡ್ವರ್ಟೈಸ್ಮೆಂಟ್ ಬಂತು ಬಿಡು ತೇಜು.
ಹೋಗು, ಅದ್ಯಾರು ಬೇಡ ಬಾ.
ಇದು ಹೋಗುತ್ತೆ ಬಿಡಿ ಈಸಿ.
ಅಲ್ಲಿ ಹಿಂದೆ ಹೋಗ್ತಿದ್ದಿಲ್ಲ ಮಗ್ನು, ಬಾಯ್ ಕಡೆ ಜಾಗ ಇಲ್ಲ ಅಲ್ಲಿ.
ಹೋಗುತ್ತೆ
ಶನ್ ಬಾವ್
ಯಾವ
ಸ್ವಲ್ಪ ತೆಗಿ ತಗೋ.
ಬಾ.
ಬಿಡು ಬಿಡು, ಏನಿಲ್ಲ.
ಬೆಸ್ಟ್ ಬೇಗ ಸಿಗೋದು.
ಅಕ್ಷತೆ
ತೊಳ್ದಿಲ್ಲ.
ಜಾಸ್ತಿನೇ ಎತ್ಕೊಳ್ಳಿ,
ಅಲ್ಲಿ ಅಕ್ಷತೆ
ಬಾ ಬಾ.
ಜಾಸ್ತಿ ಎತ್ಕೊಳ್ಳಿ ಅಂದ್ರೆ ನೋಡೋಣ ಈಗ.
ರೀ ಇದ್ಯಾಕ್ರಿ?
ಜಾಸ್ತಿ ಎತ್ತರ ಐತಲ್ಲ.
ರೀ ಏನ್ರಿ ನೀನ್ ಯಾವಾಗ್ಲೂ ಏನಾರು ಮಾಡ್ತೀಯಾ?
ಅಕ್ಷತೆ ಇಲ್ಲ ಇರಮ್ಮ.
ಆ ಸೀರೆ ಎಲ್ಲ ಹಾಳಾಗುತ್ತೆ ರೀ.
ತೇಜ, ನಾವು ಸ್ವೀಟ್ ಕೊಟ್ಬಿಡಕ್ಕೆ ಬಾ.
ಯಾರು?
ಅರ್ಶಿನ ಶಾಸ್ತ್ರದಲ್ಲಿ ಐಸ್ ನೀರು.
ಹಾಯ್.
ಹಾ
ಜೋರ್
ಬೇಗ ಇನ್ನ ಇನ್ನೆಷ್ಟು
ಹ್ಮ್
ಫಿಫ್ಟೀನ್ ಡೇಸ್ ಇದೆ, ಹದಿನೈದು ದಿನ ಇದೆ ಅಷ್ಟೇ.
ಇನ್ನು ಹತ್ತು ದಿನದಲ್ಲಿ ಬೇಗ ಡೆಲಿವರಿ ಆಗಿ ಇಬ್ರು ಆರಾಮಾಗಿ ಬನ್ನಿ, ಬೇಗ ಕೈ ಕೊಡಿ.
ಹಾ ಹಾ
ಪುನಃ ನೆಕ್ಸ್ಟ್ ಡೇಗೆ ನಮ್ಗೆ ಪಾರ್ಟಿ ಕೊಡ್ಸ.
ಒಂದೇ ಸಲ
ಅದಕ್ಕೆ ಲಾಸ್ಟ್ ಗಂಟೆ ಬ್ಯಾಗ್ ಮಾಡ್ಕೊಂಡು ಹೋಗಿದ್ದ
ನೆಕ್ಸ್ಟ್ ಡೇ ಅಂದ್ರಲ್ಲ ಬಿಡು, ಸದ್ಯ ಸೇಮ್ ಡೇ ಅಂತಾನೆ.
ಸೇಮ್ ಡೇ ಇಲ್ಲ, ಹಾಸ್ಪಿಟಲ್ ಇರ್ತೀವಲ್ಲ. ಡನ್
ಸ್ವತಂತ್ರ ಏನು ಬೇಡ ಅಷ್ಟೇ.
ಡನ್. ನೋಡ್ತಾ ಇದ್ದೀರಾ, ಇನ್ನು ಫಿಫ್ಟೀನ್ ಡೇಸ್ ಇದೆ, don't worry.
ಬಾಯ್ ಬಾಯ್. ನಾವು ನೋಡ್ತೀವಿ.
ರೀ ಫೋಟೋಸ್ ತೆಗ್ಸ್ಕೊ. ಬಾವ ಸಖತ್ತಾಗ್ ಕಾಣ್ತವ್ರೆ.
ನೋಡಿ
ಎಲ್ಲಾರೇ ಹಣೆದು ಅಡ್ಡಾಟ ಮಾಡ್ಕೊಬಿಟ್ಟಿದ್ಯಾ ನೀನು?
ಈ ಕಡೆ
ಹಾ ಕರೆಕ್ಟ್ ಕಣೆ.
ಈ ಕಡೆ ನೋಡು.
ನೋಡ್ದಾ?
ನಾನೇನ್ ಮಾಡ್ಕೊಂಡೆ, ನೀನೇ ಮಾಡಿದ್ದು.
ಅದಕ್ಕೆ ಅವಳು ಸಖತ್ತಾಗಿ ಕಾಣ್ತವ್ರೆ ಹಂಗೆ ಹಿಂಗೆ ಅಂತ.
ಶಿಯಾನ್ ಶಿಯಾನ್
ಹಾ
ನೋಡಿ ಈ ಕಡೆ
ಅವನೇ.
ಶಿಯಾನ್ ಅಲ್ಲಿ ನೋಡು, ಗ್ರೀನ್ ಕಲರ್ ಕ್ವಾಕ್ ಕ್ವಾಕ್.
ಬಾಯ್.
ಅಲ್ಲ, ಯಾವ್ದೋ ಫಿಲಮ್ ಅಲ್ಲಿ ವಿಜಯ್ ಎಷ್ಟಿರ್ತಾರಲ್ಲ.
ಅವ್ನ್ ಮೊನ್ನೆನೆ ಮಾಡ್ತಿದ್ನಲ್ಲ ಆಗ ಕ್ವಾಕ್ ಕ್ವಾಕ್ ಅಂತ.
ಆಯ್ತು, ಹೋಗ.
ಏನ್?
ಇಲ್ಲಿ ಇಲ್ಲಿ ಇಲ್ಲಿ
ಅಮ್ಮ.
ಯಾವ ನೋಡಿ ಬಾಯ್.
ಕ್ಯಾಮ್ರಾ ಸ್ಟ್ರೈಟ್ ಇಟ್ಕೋ ಫಸ್ಟ್.
ಆಯ್ತು.
ಹೆಂಡತಿ ಕಣ್ಬಿಡ ನೋಡ್ಕೊಂಡಿಲ್ವಾ ನೀವು?
ಹಾ, ಹೋಗಿ ಮತ್ತೆ
ಮಾಟೆ ಶಾಸನ.
ಅವಳು
ಆ ಮಾಟೆ ಶಾಸನ ಮಮ್ಮಿ ಮನೇಲಿ
ಕೂತ್ಕೊಳ್ಳಿ ಇಬ್ರು.
ಇಷ್ಟಕ್ಕೆ ಹಿಂಗ್ ಅನ್ಬಿಟ್ರೆ
ಪಾಪ ಅಂದ್ಮೇಲೆ ಇದೆ ಹಬ್ಬ, ತಿಂಗ್ಳು ತಿಂಗ್ಳು ಬರ್ಡೇ ಬರ್ಡೇ ಸರ್. ಅದಕ್ಕೆ ವರ್ಷದ ಪ್ಯಾಕೇಜ್ ಮಾತ್ರ ಕೊಟ್ಬಿಡಿ ಬಾವ ನನ್ಗೆ.
ಒಂದ್ ವರ್ಷ
ತಗೊಳ್ಳಿ ಅಷ್ಟೇ ತಾನೆ.
ಬಾಯ್.
ಅಕ್ಕಿ ಮುಂದೆ ನೀನೇ ಹೊರಟಿದ್ಯಾ?
ಬೆಳಗ್ಗೆಯಿಂದ ಎಷ್ಟ್ ಕೆಲಸ ಮಾಡ್ದೆ ಹೇಳು?
ನಿನ್ನೆಯಿಂದ.
ನಿನ್ನೆಯಿಂದ ರಾತ್ರಿ ಮಲಗಿದ್ದು
ಯಾರ್ಯಾರು ಫೋಟೋ ಬೇಕು ಬೇಗ ಬನ್ನಿ. ಎದ್ರೆ ಏನು ಕೊಡೋದಿಲ್ಲ ನಾನು.
ತಲೆ ಸುತ್ತೈತಾ?
ಬಿಸ್ಕಿಟ್ ಬಿಟ್ಟಿದ್ನು.
ನಾನಂತೂ ನಾನಂತೂ ಫೋಟೋ ತೆಗ್ಸ್ಕೊಳಲ್ಲ.
ನೀನೇ ಬೆಳಗ್ಗೆ ಬಂದು ಹೆಲ್ಪ್ ಮಾಡ್ದವನಲ್ವಾ?
ಹಾ
ಎಲ್ಲಿ ನೀವು ಆರು ಗಂಟೆ ಮಲಗಿದ್ದೀರಾ ಬಂದೆ ಅಲ್ಲ.
ತೆಗಿದನು.
ನಾನು ಫೋನ್ ಮಾಡಿ ಕೇಳೋ, ನಾನು ಎಂಟುವರೆಗೆ ಬಂದು ಫೋನ್ ಮಾಡ್ತೀನಿ ಅಂದೆ.
ಬಾ ತೇಜು, ನೀನು ಸಪ್ರೇಟಾ?
ಎಂಟು ಒನ್ ಅವರ್ ಹುಡ್ಕ ಬಂದೆ, ಹತ್ತು ಗಂಟೆಗೆ ಬಂದೆ.
ಬೇಗ ಬಾ. ಸೆಲ್ಫಿ ತಗೊಳೋದು ಅಷ್ಟೇ.
Stage
ನೋಡಿ ಸ್ಮೈಲ್
hmm smile.
ತೇಜು ರಾತ್ರಿ ಎಲ್ಲ ನಿದ್ರೆ ಮಾಡಿ ಫ್ರೆಶ್ ಆಗಿ ಬಂದವನೆ.
One two three four five six seven eight. ನನ್ ಚೂರ್ ನಗುತ್ತೆ, ಇನ್ನೊಂದ್ ಎರಡು ಕಾಣ್ಲಿ.
ಹತ್ತು ಹನ್ನೆರಡು
ಓ ಬಿಡು ಬಿಡು.
ನೋಡಿ ಕ್ಯಾಮ್ರಾ ನೋಡಿ
ತರುಣ್ ನೀನು
ಏಯ್
ಕ್ಯಾಮ್ರಾ ನೋಡಿ ಕ್ಯಾಮ್ರಾ ನೋಡಿ.
ಬಾತಾನೆ ಈಗ
ನನ್ನ ನಾಲ್ಕೆ ಕಾಣೋದು.
ಇಲ್ಲ ತೇಜು ನೈಟ್ ತೇಜ ಅವ್ನ್ ತೆಗ್ಸ್ಕೊಂಡಿಲ್ಲ.
ಹೋಗಪ್ಪ ಶ್ರಮಜೀವಿ. ಅಕ್ಕ ವಿಡಿಯೋ ಮಾಡ್ತಾವ್ರೆ.
ಏ ಇಲ್ಲ, ಯಾವ್ದು
ಲೇ ವಿಡಿಯೋ ಮಾಡಿದ್ದನು, ಶಾರ್ಟ್ಸ್ ಮಾಡೋಣ.
ಬೂಮ್ರಿಂಗ್ ಮಾಡ್ತೀವಿ.
ಅಕ್ಕ ರೀಲ್ಸ್ ಎಲ್ಲ ರೆಡಿ ಆಗಿ ಇಲ್ಲಿ ಎಲ್ಲಾರು ಮಾಡ್ತಾರೆ.
ಏನು ಬರ್ತಾ ಇಲ್ಲ.
ಬೈಟಿಂಗ್ ಬಾಯ್ ಚಾ ಒನ್ ಟೂ. ಅವಳೊಂಚೂರು ಡೌನ್
ಈ ಕನ್ನಡ
ಓಕೆ,
ಡೌನ್ ಡೌನ್ ಡೌನ್.
ಕ್ಯಾಮ್ರಾ
ಹಾ ಕರೆಕ್ಟ್, ಹಂಗೆ ಒಂಚೂರು ಅಲ್ಲಾಡ್ಬೇಡ.
ಕ್ಯಾಮ್ರಾ ನೋಡಿ Smile.
No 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 bye.
camera mobile ನೋಡ್ಬೇಡ.
ಇದು ಫೋಟೋದೇ ಬರ್ತಾ ಇಲ್ಲ.
ಇದು ಫೋಟೋ ಹಂಗೆ ಹಂಗೆ ಹಂಗೆ
ಲೇ ನಾರ್ಮಲ್ ಆಗಿ ತೆಗಿಮಾ,
ಅದೇ ಫೋಟೋ
ಹಂಗ್ ತಳ್ಬಿಡ. ಅದ್ರ ಮೇಲೆ ಕ್ಲಿಕ್ ಮಾಡಿ, ಕ್ಲಿಕ್ ಮಾಡಿದ್ರೆ ಬರುತ್ತೆ, ಹಿಂಗ್ ಮಾಡಿದ್ರೆ ಬರುತ್ತೆ, ಹಿಂಗ್ ಮಾಡಿದ್ರೆ ಬರುತ್ತೆ ಅಷ್ಟೇ. ಮೂವತ್ ಸಾವಿರ ರೂಪಾಯಿ ಫೋನ್ ತಗೊಂಡು ಇವಾಗ ಸೆಟ್ಟಿಂಗ್ಸ್ ನೋಡ್ತಾವ.
ಎಲ್ಲ ಒಟ್ಟಿಗೆ ಬನ್ನಿ, ಸೆಲ್ಫಿ ತೆಗೀರಿ ಮತ್ತೆ ಎದ್ದಾಳೋಣ ಈಗ.
ಇನ್ನು ದನದಾಗಿಲ್ಲಲ್ಲ ದನ.
ಇಲ್ಲಿ ನೋಡಿ
ಏ ನಾನ್ ಆಶೀರ್ವಾದ, ಒಳ್ಳೇದಾಗ್ಲಿ, ಒಳ್ಳೆ ಪಾಪು ಬರ್ಲಿ, ಬುದ್ಧಿವಂತ ಪಾಪು ಬರ್ಲಿ.
ಬುದ್ಧಿವಂತೆ ಅಂದ್ರೆ ಹೆಣ್ಮಗುನಾ?
ನಿನ್ ತರ ಎದುರಿಸ್ಬೇಡ. ಓ ಅಕ್ಕನ ಹೂ ಬಿದ್ದೋಗ್ತೈತೆ ಎಲ್ಲ ಅಕ್ಕ.
ಸರಿ, ಎಲ್ಲ ಬನ್ನಿ ಒಟ್ಟಿಗೆ ಬೇಗ.
ಅಲ್ಲ, ಸೆಲ್ಫಿ ಸೆಲ್ಫಿ ವಿಡಿಯೋ ಮಾಡ್ಕೊತಾ ಇಲ್ಲಿ.
ಏ ನಾನು ಅದು ಬರ್ತಾ ಇಲ್ಲ ಫೋಟೋ, ಅದಕ್ಕೆ ಚೆಕ್ ಮಾಡ್ತಾ ಇರೋದು.
ಚೆಕ್ ಮಾಡ್ತಾವಳ ಅವಳು. ಅಷ್ಟೊಂದೆಲ್ಲ ಅವಳಿಗೆ ಶೋಕಿಲ್ಲ.
ಸೆಲ್ಫಿ ತೆಗಿತೀನಿ, ನಿಂತ್ಕೊಳ್ಳಿ ನಾನೀಗ.
ಎಲ್ಲಿ ಹೋಗಿ ಬರೀನು
ಓಕೆ ಹ್ಮ್ ಝೂಮ್ ಅವಳು.
ತೆಗಿಯೋ ರವಿ.
ಓಕೆ
ಹಾ
ಬರ್ತಾಳು.
ಅಲ್ಲೇ ನಿಂತ್ಕೊಂಡು ಝೂಮ್ ಬರೋದಲ್ಲ, ನೀ ಹತ್ರ ಬರ್ಬೇಕು.
ಬಂದಿದ್ದಕ್ಕೆ ಇನ್ನೊಂದ್ಸಲ ಕೊಡ.
ಹ್ಮ್ ದೂರಕ್ಕೆ ಹೋಗು.
ಹಿಂಗ್ ಬಂದು ಹಿಂಗ್ ತಗೋದಾಗೆ
ಇದು ಬಾ.
ಬರ್ಲಾ?
ಅವನೇ ಬರ್ತಾ. ನೀನು ಅವ್ರು ಹೇಳಕ್ಕೂ ನೀನ್ ಆಡಕ್ಕೂ ಸರಿ.
ಕವಂಗಿ ಹಾ ಕೈ ಬಿಡ್ಬೇಡ, ಅದು ಹಂಗೆ ಹ್ಮ್ ಆಯ್ತಾ?
ಏನ್ ಮಾಡೋದು, ಅದಕ್ಕೇನೆ ಬಿಟ್ಟಿದ.
ಸ್ಟ್ಯಾಚು.
ಅಲ್ಲಿ
ಸರಿ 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 ಮಾಡು.
ಗಣಪತಿ ಬಪ್ಪ ಮೋರ್ಯ,
ಗಣಪತಿ ಬಪ್ಪ.
ಗಣಪತಿ ಬಪ್ಪ.
ಇನ್ನೇನ್ ಫಿಫ್ಟೀನ್ ಡೇಸ್ ಆನ್ ಇದೆಯಾ? ಇನ್ನೇನ್ ಸೆವೆಂಟೀನ್ ಡೇಸ್ ಇದೆ.
Netra, bye, good luck.
ಒಳ್ಳೆ Healthy baby ಆಗ್ಲಿ,
Bless with baby boy. Bye.
Girl ಆಗ್ಲಿ ಬಾಯ್ ಆಗ್ಲಿ ಹೆಲ್ದಿ ಆಗೋಗ್ಲಿ, ಅಷ್ಟೇ ಆರೋಗ್ಯಕರವಾಗಿರ್ಲಿ, ಇವಳಿಗಿಂತ ಸ್ವಲ್ಪ ಬುದ್ಧಿವಂತೆ ಆಗಿರ್ಲಿ. ನಮ್ಮ ಬಾವನ್ ಕಲರ್ ಬೇಡ
ಅವತ್ತಿಂದ ಅದೇ ಆಗ್ತದಲ್ಲ.
ಅಷ್ಟೇ ಅಷ್ಟೇ.
Thank you. ಒಳ್ಳು ಹೋದ.
ಬೆಳಿಗ್ಗೆ
ನಾನಿಲ್ಲೂ ವೈಟ್ ಕಾಣಿಸ್ ಕಮ್ಮಿ ಕಾಣಿಸ್ತಾ ಇದ್ದೀನಿ.
ನೀನ್ ಪೂರ್ತಿಯಾಗಿ ಕುತ್ಕೊಂಡಿದ್ದೀನಿ, ಕುತ್ಕೋ.
ಎಲ್ಲ ಇಲ್ಲೇ ಅವರಮ್ಮ.
ಹಾ, ಓಕೆ, ರೆಡಿ.
ಕೈ ಹಾಕಿ ಹಿಂದಕ್ಕೆ.
ರಿಷಿ ಅಲ್ಲಿ ರಿಷಿ ರಿಷಿ
ಏನು
ರಿಷಿ ಅಲ್ಲಿ ರಿಷಿ ರಿಷಿ ಕಣ್ಣು ಮುಚ್ಚಿರ್ಬೇಕಂತ ನೀಟಾಗಿ ಬಂದರಿ.
ಆಮೇಲೆ
ಆಮೇಲೆ ಏಯ್, come here.
ನಿನ್ನ ನಗುವ
ಕೂಲರ್ ಇಲ್ಲ.
ಬೇಬಿ ಶವರ್ ವಿಡಿಯೋ ನೀನ್ ಮಾಡಿದಲ್ಲ, ಎಡಿಟ್ ಮಾಡೋದಕ್ಕೆ ನಾನು ನಾಲ್ಕ್ ನಾಲ್ಕು ದಿನ ತಗೊಂಡು ತಲೆನೋವು ಬಂದು ನಾನು ಎಡಿಟೇ ಮಾಡಿಲ್ಲ, ಹಂಗೆ ಬಿಟ್ಟಿದ್ದೀನಿ.
ಹಿಂಗೆ ರೌಂಡ್ ಹಾಕಮ್ಮ, ನೋಡಿ ಇಲ್ಲಿ ಹಿಂಗೆ.
ಅಷ್ಟು ಕಷ್ಟ ಐತೆ ಎಡಿಟ್ ಮಾಡೋದು.
ಓಕೆ, ಹಿಂಗೆ ರೌಂಡ್ ಆಕ್ಷನ್ ಇಲ್ಲಿ.
ಏ
ಪ್ರೀತಿ, ನೀವ್ ಏನ್ ಮಾಡ್ತೀರ ಅದನ್ನ ಹೇಳಿ ಮಾಡ್ತಾರೆ.
ಬನ್ರಿ ಎಕ್ಸ್ಟ್ರಾ.
ನಾನು ಗಾಗಲ್ ಹಾಕೋತೀನಿ, ಧನುನು ಹಾಕೋತಾಳೆ, ಎಲ್ಲ ಹಾಕೊಂಡ್ ಮಾಡೋಣ.
ರೆಡಿ?
ಏ
ಮತ್ತೆ
ಕಲ್ಪನಾಕ ಇವಾಗ ಕಾಪಿ ಮಾಡ್ಕೊಂಡಿದ್ದು. ಕಲ್ಪನಾ ಹಾಕಿದ್ದೀನಿ ನಾನು ನಿಜವಾಗ್ಲು ನಾನ್ ಮಾಡ್ತಾ ಇದ್ದೆ, ಯಾರು ಮಾಡಿಲ್ಲ. ಪುಣ್ಯ ಹಾಕೋದೆಲ್ಲ ನಿಜವಾಗ್ಲು ತಗೋಬೇಕು ಮುಟ್ಟು
ನಮ್ ಪಾಪ ನಿಜ ಯಪ್ಪ ದೇವ್.
ಅಂದ್ರೆ ಬೈಸ್ಕತಿಯ, ಇದನ್ನು ವಿಡಿಯೋ ಮಾಡ್ತಾನ ಅವನು.
ಮಾಡು ಮಾಡು ಎಲ್ಲ ಮಾಡು. ಲೇ, ಇದು ನೀನ್ ಕೊಡ್ಸಿರತ್ತಾನೆ ನೀನ್?
ನಾನ್ ಕೊಡ್ಸಿರೋ ಸರಿ ಆಯ್ತು.
ಹಾ,
ಅವತ್ತಿನ ದಿನಕ್ಕೆ ಸಿಂಪಲ್ ಸೀರೆಗಳು ಅಷ್ಟೊಂದು ಇಷ್ಟ ಆಯ್ತು.
ಮಂಜೇಶ್ ಮಂಜೇಶ್
ಶಾಲ್
ನನಗೆ ರವಿ ಕೊಡ್ಬೇಕಾದ್ರೆ ಏನ್ ಪಪ್ಪಿ ತುಂಬಾ
ನಂಗೆ ತಲೆ ಕೊಡು, ಬಾವಂಗೆ ನಂಗೆ ಗಾಗಲ್ ಕೊಡು.
ಇದು ಯಾರಿಗೆ?
ಕುಡ್ಕಸ
ಡೆಡಿಕೇಟ್ ಟು my ಬಾವ ಸಾಂಗು.
ನಂಗ್ ಇದ್ ಮಾಡ್ಬಿಡ, ನೆನ್ಸು ನೆನ್ಸಿದ್ರೇನೆ ಚೆನ್ನಾಗಿದೆ.
ಧನು
ಮಂಜೇಶ್ ಚೇಂಜ್ ಪ್ಲೀಸ್.
ಅಡ್ಗೆ ಮಾಡಿದ್ದೆ.
ಮೋನಿಕಾ.
ಬ್ಯಾಂಗಲ್ ಬಂಗಾರಿ.
ಪ್ರಿಯಾ ನೋಡಿಲಿ ಹೆಂಗ ಆಡ್ತಾಳೆ ಅಂತ.
ಮೂರ್ ಸ್ವಲ್ಪ ಕನ್ನಡಕ ಹೋದ್ರೆ ಮಾತ್ರ ನಿನ್ನ ಹಬ್ಬ ಮಾಡಕ್ ಬಿಡ್ತೀನಿ.
ನಾನ್ ಹಿಡ್ಕೊಂಡಿದ್ದೆ, ನೀರೇ ಕಿತ್ತಾಕ್ತಾರೆ.
ಬಿಡು, ಅಮ್ಕುದ್ರೆ ಅಪ್ಪಚ್ಚಿ ಆಗೋಯ್ತ್ಯಾ.
ಅಕ್ಕ,
ಏ ಯಾರು
ಇಲ್ಲ, ಐತೆ.
ಋಷಿನಾ?
ಟೂ ಹಂಡ್ರೆಡ್ ಪರ್ಸೆಂಟ್ ಖುಷಿನೇ.
ಅಲ್ಲಿ ಡೋರ್ ಹಚ್ಕೊಂಡಿದ್ದ ಬಾಕಿ
ಋಷಿ ಡೋರ್ ತೆಗಿಯಕ್ ಬರ್ತಾನೆ.
ಚಪ್ಪಲಿ ಹೊಡಿ.
ಸಾಂಗ್ ಇಲ್ಲಪ್ಪ.
ನೋಡಿ ಇಲ್ಲಿ.
ಚಲ್ಬಿಟ್ ಬಂದ್ಬಿಟ್ಟ ಬಂದ್ಬಿಟ್ಟ. I P L ಅಲ್ಲಿ ಅಡ್ವಾಂಟೇಜ್ ಜಾಸ್ತಿ ಇದ್ದಂಗೆ ನಾವು ಆಗಿ ಆಗಿ. Thank you.